Quick bits with Manasa. ಯಾವ ವಿಷಯಕ್ಕೆ ಮಾನಸ ಅವರಿಗೆ ತುಂಬ ಬೇಗ ಕೋಪ ಬರುತ್ತೆ?
ಯಾವ ವಿಷಯಕ್ಕೆ? ಎಲ್ಲ ವಿಷಯಕ್ಕೂ ಬರುತ್ತೆ. ನೀನು ಸರಿ ಇಲ್ಲ, ನೀನು ತಪ್ಪು ಅಂದರೆ ನಾನು ನಾನು ತಪ್ಪು, ನಾನೇನು ಮಾಡಿಲ್ಲ ತಪ್ಪ, ಆ ಜಾಗದಲ್ಲಿ ನೀನು ತಪ್ಪು ಮಾಡ್ತಿದ್ದೀಯ ಅಂದರೆ ನನ್ನ ಮೇಲೆ ಸುಳ್ಳು ಆಪಾದನೆ ಬಂದಾಗ.
bigg boss ಅಂದಾಕ್ಷಣ ನಿಮಗೆ ನೆನಪಾಗೋದು?
ಸುದೀಪ್ ಸರ್.
ಮಾನಸ ಅವರು ತುಂಬ ಚೆನ್ನಾಗಿ ಮಾಡುವ ಅಡುಗೆ?
ಪಲಾವ್.
ಪತಿ ಸಂತೋಷ್ ಅವರಲ್ಲಿನ ಯಾವ ಗುಣ ನಿಮಗೆ ಇಷ್ಟ ಆಗಲ್ಲ?
ಹ್ಞೂ, ಎಲ್ಲ ಇಷ್ಟನೇ. ಅದು ದುಡುಕಿ ಮಾತಾಡೋದು, ಪಟ ಪಟ ಅಂತ ಸುಮ್ಮನೆ ಮಾತಾಡ್ತಾ ಇರ್ತಾರಲ್ಲ, ಅದು ಒಂದ್ಸಲ ಇಷ್ಟ ಆಗಲ್ಲ.
ಇಂದಿಗೂ ಮನಸ್ಸಿನಲ್ಲಿ ಉಳಿದಿರುವ ಬಾಲ್ಯದ ನೆನಪು?
ನನ್ನ ಕಾಲೇಜ್ ಲೈಫು.
ಸಂತೋಷ್ ಅವರು ನಿಮಗೆ ಫಸ್ಟ್ ಕೊಟ್ಟ ಗಿಫ್ಟ್ ಏನು?
ಕಾಲ್ಗೆಜ್ಜೆ.
ಗಿಚ್ಚಿಗಿಲಿಗಿಲಿ ಶೋನಲ್ಲಿ ನಿಮಗೆ ಸಿಕ್ಕ ಬೆಸ್ಟ್ ಕಾಂಪ್ಲಿಮೆಂಟ್?
ನಾನು ಕಲಾವಿದೆ ಆಗ್ತಿ ಅಂದರೆ ನಾನು ಆ್ಯಕ್ಟ್ರು ಅಂತ ಯಾರೂ ಅಂದ್ಕೊಂಡಿರ್ಲಿಲ್ವಲ್ಲ, ಆವಾಗ ಅವ್ರು ಹೇಳಿದ್ದಿದ್ದು ಸಂತುನೇ ಮೀರ್ಸೋ ಅಂತ ಕಲಾವಿದೆ ಆಗ್ತೀಯ ಅಂತ. ಬಟ್ ನಾನು ಸಂತು ಅಂತ ಮೀರ್ಸೋ ಅಂತ ಕಲಾವಿದೆ ಆಗ್ತೀನಿ ಅಂತ ಅನ್ಸ್ ಆ ಥರ ಖುಷಿ ಪಡಲಿಲ್ಲ. ಬಟ್ ನಾನು ಒಬ್ಳು ಆ್ಯಕ್ಟ್ರು ಅನ್ನೋ ಥರ ನೋಡಿದ್ರಲ್ಲ ಅಂತ ಖುಷಿ ಆಯಿತು. ಅದು ಬೆಸ್ಟ್ ಅನ್ನಿಸ್ತು ನನಗೆ.
ಓಕೆ, ನಿಮ್ಮ ಪ್ರಕಾರ ಪ್ರೀತಿ ಅಂದರೆ?
ಸಂತು.
ಸಂತೋಷ್ ಅವರೊಂದಿಗೆ ನೋಡಿದ ಫಸ್ಟ್ ಸಿನಿಮಾ ಯಾವುದು?
ಸಂತು ಯಾವ್ದು ನೋಡಿದ್ದೀವಪ್ಪ ಇಬ್ಬರು ಜೊತೇಲಿ? ಯಾವುದು ನೋಡಿಲ್ಲ,
ಯಾವುದು ನೋಡಿ?
ಯಾವುದು ನೋಡಿಲ್ಲ.
ಕನ್ನಡ ಚಿತ್ರರಂಗದ ನಿಮ್ಮ ನೆಚ್ಚಿನ ಹೀರೋ ಹೀರೋಯಿನ್?
ಹೀರೋ ಬಂದು ಶ್ರೀಮುರಳಿ ಸರ್, ಹೀರೋಯಿನ್ ಬಂದು Radhika ma'am.
ಹ್ಞೂ Okay, thank you.
Thank you.